ಅಂಗವಿಕಲರಿಗೆ ನೆರವಾದ ಮಂಡ್ಯ ಡೈನಾಮಿಕ್ ಶಾಸಕ ರವಿಕುಮಾರ್ ಗಣಿಗಾರ್ ಅವರು ಹನ್ನೊಂದು ಜನ ಅಂಗವಿಕಲರಿಗೆ ಸ್ಥಳೀಯ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಿಂದ ಉಚಿತ ತ್ರಿಚಕ್ರ ವಾಹನ ನೀಡಿದ ಶಾಸಕರು ಮಂಡ್ಯ ನಗರದ ಕಾವೇರಿ ಭವನದ ಆವರಣದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ರವರ ಅನುದಾನದಲ್ಲಿ ಹನ್ನೊಂದು ಲಕ್ಷ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡರವರ ಅನುದಾನದಲ್ಲಿ ಆರು ಲಕ್ಷ ಸ್ಥಳೀಯ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಿಂದ ಹದಿನೈದು ಜನ ಅಂಗವಿಕಲರಿಗೆ ಉಚಿತವಾಗಿ ಇಂಧನ ಚಾಲಿತ ತ್ರಿಚಕ್ರ ವಾಹನ ನೀಡಲಾಯಿತು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಅಂಗವಿಕಲರೂ ಕೂಡ ಓಡಾಡಕ್ಕೆ ಇಲ್ಲದೆ ನರಳಬಾರದು ಉದ್ದೇಶಕ್ಕೆ ನಾನು ಮತ್ತು ನಮ್ಮ ಸ್ಥಳೀಯ ಸಂಸ್ಥೆಯಿಂದ ಅವರು ನಾನು ಹನ್ನೊಂದು ಲಕ್ಷ ಲಕ್ಷ ನಮ್ಮ ಸ್ಥಳೀಯ ಶಾಸಕರ ಅಭಿವೃದ್ಧಿ ನಿಧಿಯಿಂದ ಹಾಕಿ ಹದಿನೈದು ಟೂ ವೀಲರ್ ಗಾಡಿಗಳನ್ನು ಕೊಟ್ಟಿದ್ದೀವಿ ಮತ್ತು ಇನ್ನೂ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಜನ ಅಂಗವೈಫಲ್ಯರು ಇದ್ದಾರೆ ಎಲ್ಲ ಪಟ್ಟಿ ಮಟ್ಟದಲ್ಲಿ ಎಲ್ರಿಗೂ ಹಂತ ಟೂ ವೀಲರ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಪಾಪ ಅಂಗವೈಫಲ್ಯದಿಂದ ಅವರು ದಿನನಿತ್ಯದ ಚಟುವಟಿಕೆಗಳಿಗೆ ತೊಂದರೆ ಆಗಬಾರ್ದು ಅವರು ಸಾಮಾನ್ಯರಂತೆ ಬೇರೆಯವ್ರನ್ನೇ ಓಡಾಡಬೇಕು ಅನ್ನೋದು ನಮ್ಮ ಆಸೆ ಆ ಆಸೆಯ ಈಡೇರಿಕೆಗಾಗಿ ಸರ್ಕಾರದಲ್ಲಿ ಕೊಡುವಂಥ ಟೂ ವೀಲರ್ಗಳು ಕಡಿಮೆ ಅದು ಎಲ್ಲರಿಗೂ ಪೂರೈಕೆ ಮಾಡಬೇಕಲ್ಲ ಈಗ ಎಷ್ಟು ಜನ ಇದ್ರೆ ಅಷ್ಟು ಜನಕ್ಕೂ ಕೂಡ ನಮ್ಮ ವತಿಯಿಂದ ಕೊಡುವಂಥ ಕೆಲಸಗಳನ್ನು ಅಂತಂತವಾಗಿ ನಮ್ಮ ಮುಂದಿನ ಮೂರು ನಾಲ್ಕು ವರ್ಷಗಳಲ್ಲಿ ಮಾಡ್ತೀವಿ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ